ಆಯೋಜನೆ ಆಗಿರ್ತಕ್ಕಂಥ ಕೆಂಪೇಗೌಡರ ಜಯಂತಿಯ ಪ್ರಯುಕ್ತ ಈ ಸುಸಂದರ್ಭದಲ್ಲಿ ಕೆಂಪೇಗೌಡರನ್ನ ಸ್ಮರಿಸಿಕೊಂಡು ನಮ್ಮೆಲ್ಲರ ಆರಾಧ್ಯ ದೈವ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ನಮಸ್ಕರಿಸಿ, ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಕಮಲಗಳಿಗೆ ನಮಸ್ಕರಿಸಿ ಹಾಗೂ ನಾಡು ಕಂಡ ಶ್ರೇಷ್ಠ ರಾಜಕಾರಣಿ, ಉಪಮುಖ್ಯಮಂತ್ರಿಗಳಾಗಿ, ಸಾಕಷ್ಟು ಸಚಿವರಾಗಿ, ಸಾಕಷ್ಟು ಸಮುದಾಯದ ಒಂದು ದಿವ್ಯ ಶಕ್ತಿಯಾಗಿ, ಸಾಕಷ್ಟು ಸೇವೆಗಳನ್ನು, ಸಮಾಜಮುಖಿ ಸೇವೆಗಳನ್ನು ಮಾಡ್ತಾ ಇರ್ತಕ್ಕಂಥ ರಾಜಕೀಯ ಧುರೀಣರು ಆಗಿರ್ತಕ್ಕಂಥ, ಹಿರಿಯರಾಗಿರ್ತಕ್ಕಂಥ, ಶ್ರೀಮಠದ ಭಕ್ತರು ಆಗಿರ್ತಕ್ಕಂಥ ನಮ್ಮ ಅಶ್ವತ್ಥ ನಾರಾಯಣ ಸಾಹೇಬರು ಬಂದಿದ್ದಾರೆ. ಅವರನ್ನು ಕೂಡ ಸ್ಮರಿಸಿಕೊಂಡು, ಹಾಗೆ ಇನ್ನೋರ್ವ ನಮ್ಮ ಕೋಲಾರ ಜಿಲ್ಲೆಯ ಮುಖಂಡರು, ವಿಧಾನಸಭಾ ಪರಿಷತ್ನ ಸದಸ್ಯರು ಆಗಿರ್ತಕ್ಕಂಥ, ಹಿರಿಯರಾಗಿರ್ತಕ್ಕಂಥ ಗೋವಿಂದರಾಜ್ ಅವರಿದ್ದಾರೆ.
ಇನ್ನೋರ್ವ ನಮ್ಮ ಹಿರಿಯರಾಗಿರ್ತಕ್ಕಂಥ ವಕೀಲರು ಆಗಿರ್ತಕ್ಕಂಥ ಶ್ರೀಮಠದ ಭಕ್ತರು ಆಗಿರ್ತಕ್ಕಂಥ ಶಂಕರಪ್ಪ ಅವರಿದ್ದಾರೆ. ಹಾಗೂ ಮಾಜಿ ಲೋಕಸಭಾ ಸದಸ್ಯರಾಗಿ ಸಾಕಷ್ಟು ನಮ್ಮ ಕೋಲಾರ ಜಿಲ್ಲೆಗೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಪೇಟೆಗಳನ್ನು ಮಾಡ್ತಕ್ಕಂಥದ್ದು ಎಲ್ಲ ನಮ್ಮ ರೈತರ ಪರವಾಗಿ ಸಮಾಜದ ಒಟ್ಟಾರೆ ಏಳಿಗೆಗೆ ಶ್ರಮಿಸ್ತಕ್ಕಂಥವ್ರು ನಾಡಪ್ರಭು. ಯಾವುದೋ ಒಂದು ಅವರು ಒಕ್ಕಲಿಗ ಸಮುದಾಯದವರು ಆದರೂ ಕೂಡ ಒಟ್ಟಾರೆ ಸಮುದಾಯದ ಒಟ್ಟಾರೆ ಸಮಾಜದ ಏಳಿಗೆಗೆ ಶ್ರಮಿಸಿರ್ತಕ್ಕಂಥ ಒಂದು ಮಹಾಶಕ್ತಿ ನಮ್ಮ ನಾಡಪ್ರಭು ಕೆಂಪೇಗೌಡರವರು. ಅವರನ್ನ ಬರೀ ಒಕ್ಕಲಿಗ ಸಮುದಾಯ ಅಲ್ಲ, ಎಲ್ಲಾ ಸಮುದಾಯವರು ಕೂಡ ಈ ವೇದಿಕೆಯಲ್ಲಿರುವವರು ಕೂಡ ಎಲ್ಲಾ ಸಮುದಾಯದವರು ಕೂಡ ಇದ್ದಾರೆ. ಅದಕ್ಕಾಗಿ ನಾಡಪ್ರಭು ಅಂತಂದ್ರೆ ಅವರು ಎಲ್ಲ ಒಟ್ಟಾರೆ ಸಮಾಜದ ಒಂದು ಶಕ್ತಿ ಆಗಿದ್ರಿಂದ ಅವರನ್ನ ನಾಡಪ್ರಭು ಅಂತ ಹೇಳಿ ಕರೆದಾಯಿತು. ಅಂತ ನಿಟ್ಟಿನಲ್ಲಿ ಇವತ್ತು ಹೇಗೆ ಅವರು ಇಡೀ ಸಮಾಜದ ಏಳಿಗೆಗೆ ಇವತ್ತು ಬೆಂಗಳೂರು, ಇವತ್ತು ನೀವು ಅಮೆರಿಕ ಅಂತ ದೇಶಗಳಿಗೆ ಹೋದ್ರೆ ಬೆಂಗಳೂರು ಅಂತಂದ್ರೆ ಗೊತ್ತಾಗುತ್ತೆ, ಕರ್ನಾಟಕ ಅಂದ್ರೆ ಗೊತ್ತಾಗಲ್ಲ. ಆ ಮಟ್ಟಕ್ಕೆ ಇವತ್ತು ಬೆಂಗಳೂರನ್ನ ವಿಶ್ವದ ಭೂಪಟಕ್ಕೆ ಒಂದು ತಲುಪಿಸಿರ್ತಕ್ಕಂಥ ಕೆಂಪೇಗೌಡರಿಗೆ ನಾವು ಎಷ್ಟು ಧನ್ಯವಾದಗಳನ್ನ, ಎಷ್ಟು ಕೃತಜ್ಞತೆಗಳನ್ನ, ಎಷ್ಟು ಸ್ಮರಣೆ ಮಾಡಿದ್ರು ಕೂಡ ಸಾಲದು. ಅಂತ ಒಂದು ಶಕ್ತಿಯನ್ನ ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥವ್ರು. ಹಾಗೆ ನಾನು ಕೂಡ ನಮ್ಮ ಜಿಲ್ಲೆ, ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ನಮಗೆ ದೊಡ್ಡ ಕಷ್ಟ ಅಥವಾ ನಮಗೆ ದೊಡ್ಡ ಸಂಕಷ್ಟದಲ್ಲಿರ್ತಕ್ಕಂಥದ್ದು, ನಾವು ನೀರಿನಿಂದ ತುಂಬಾ ಬಳಲ್ತಾ ಇದ್ದೇವೆ. ಅಶ್ವತ್ಥ ನಾರಾಯಣ ಸಾಹೇಬರಿದ್ದಾರೆ, ಅವರ ಅವಧಿಯಲ್ಲೂ ಬಹುಶಃ ನಮಗೆ ಶುದ್ಧೀಕರಿಸಿದ ನೀರನ್ನು ಕೊಡ್ತಾ ಇದ್ದೀರಿ ಈಗ. ಆದ್ರೆ ನಾ ಕೇಳ್ತಾ ಇರ್ತಕ್ಕಂಥದ್ದು, ಶುದ್ಧೀಕರಿಸಿದ ನೀರು ಕೊಟ್ಟಿದ್ದೇನೋ ಓಕೆ, ಆದ್ರೆ ಎಲ್ಲಾ ರೈತರಿಗೂ ಅದು ಸರಿಯಾಗಿ ತಲುಪಿಲ್ಲ ಮತ್ತೆ ಯಾರಿಗೂ ಅದ್ರ ಮೇಲೆ ಅಷ್ಟೊಂದು ಒಳ್ಳೆಯ ಭರವಸೆ ಇನ್ನೂ ಬಂದಿಲ್ಲ. ಅದಕ್ಕಾಗಿ ತಾವೆಲ್ಲರೂ ಏನು ಗೋವಿಂದರಾಜ್ ಅವರಿದ್ದೀರಿ, ಮುನಿಸ್ವಾಮಿ ಅವರಿದ್ದೀರಿ, ಅಶ್ವತ್ಥ ನಾರಾಯಣ ಅವರಿದ್ದೀರಿ, ಮಲ್ಲೇಶ್ ಬಾಬು ಅವರಿದ್ದೀರಿ, ತಾವೆಲ್ಲರೂ ಕೂಡ ಸೇರಿ ನಮ್ಮ ಜಿಲ್ಲೆಗೆ ನೀವು ಏನನ್ನೂ ಕೊಡೋದು ಬೇಡ, ಶುದ್ಧವಾದ ನೀರನ್ನು ಕೊಟ್ಟರೆ ನಿಮ್ಗೆಲ್ಲರೂ ಕೂಡ ನಾವು ಋಣಿಯಾಗಿರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ಕೆಂಪೇಗೌಡರ ಆದರ್ಶಗಳನ್ನ ನಾವೆಲ್ಲರೂ ರೂಢಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವೆಲ್ಲ ಈಗ ಮೆರವಣಿಗೆಗೆ ಭಾಗವಹಿಸಬೇಕಾಗಿದೆ. ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಮಾತಾಡಬೇಕಾಗಿತ್ತು, ಸಮಯದ ಅಭಾವದಿಂದ ಕಡಿಮೆ ಮಾಡಿದ್ದೀವಿ. ಹಾಗೆ ಎಲ್ಲರೂ ಕೂಡ ಆ ಭಗವಂತ ಭೈರವೇಶ್ವರ ಮತ್ತು ಪೂಜ್ಯ ಗುರುಗಳ ಆಶೀರ್ವಾದ ಇರಲಿ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಮುಳಬಾಗಿಲು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಒಕ್ಕಲಿಗ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣವರು ವೇದಿಕೆಯಲ್ಲಿದ್ದಾರೆ, ಅವರು ಸ್ವಾಗತ ಮಾಡಿದ್ದಾರೆ. ಕೆಜಿಎಫ್ ಒಕ್ಕಲಿಗ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಗೋಪಾಲ್ ಗೌಡರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಸ್ವಾಮೀಜಿಗಳ ಕಡೆಯಿಂದ.
ಗೌಡರಿಗೆ ನಾಡಪ್ರಭು ಕೆಂಪೇಗೌಡರಿಗೆ ನನ್ನೆಲ್ಲ ಆತ್ಮೀಯ ಬಂಗಾರಪೇಟೆಯ ಗೌರವಾನ್ವಿತ ನಾಗರಿಕ ಬಂಧುಗಳೇ, ನಾಡಪ್ರಭು ಕೆಂಪೇಗೌಡರ ಅಭಿಮಾನಿಗಳೇ, ಏನೊಂದು ಪ್ರತಿ ವರ್ಷದಂತೆ ತಾವೆಲ್ಲರೂ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಬಹಳಷ್ಟು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತೀರಾ. ಮೊದಲನೇದಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕವಾಗಿ ತಮಗೆಲ್ಲ ಶುಭಾಶಯಗಳನ್ನ ಕೋರುತ್ತೇನೆ. ಆತ್ಮೀಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಪರಮ ಪೂಜ್ಯ ಸ್ವಾಮಿ ಶ್ರೀ ಶ್ರೀ ಸೌಮ್ಯಾನಂದನಾಥ ಮಹಾಸ್ವಾಮಿಗಳಿಗೆ ಪಾದದೇವಮ್ಮ ನೆನಪಾಗುವ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಯಲ್ಲಮ್ಮ ಶಿವಕುಮಾರ್ ಅವರನ್ನ ಉಪಸ್ಥಿತಿಯನ್ನು ಗೌರವಿಸಿ, ಹಾಗೆ ಖಡಕ್ ಆಫೀಸರ್ ಆಗಿರುವಂತಹ ನನ್ನ ಆತ್ಮೀಯರಾಗಿರುವಂತಹ ಸನ್ಮಾನ್ಯ ಶಿವಕುಮಾರ್ ಅವರೇ, ಇನ್ನಿತರ ಎಲ್ಲ ಪದಾಧಿಕಾರಿಗಳೇ, ಆತ್ಮೀಯರೇ, ನಿಮ್ಗೆ ಹೆಚ್ಚಿನ ಸಮಯ ತಗೊಳ್ಳಲ್ಲ. ಏನೊಂದು ನಾಡಪ್ರಭು ಕೆಂಪೇಗೌಡರು ಹೆಸರು ಹೇಳಿದ ತಕ್ಷಣ ನಮ್ಮ ಮನಸ್ಸಲ್ಲಿ, ದೇಹದಲ್ಲಿ ಸಂಚಲನ ಮೂಡಿಸುತ್ತೆ, ಸಂಚಲನ ಮೂಡಿಸುತ್ತೆ. ನಮ್ಮ ನಿಜಕ್ಕೂ ಸ್ಫೂರ್ತಿದಾಯಕವಾಗಿರುವಂತಹ ಮಹಾನ್ ವ್ಯಕ್ತಿನೇ ನಾಡಪ್ರಭು ಕೆಂಪೇಗೌಡರು. ನಮಗೂ ಅಷ್ಟೇ, ನಾನು ಆಗಲೇ ಸಭೆಯಲ್ಲಿದ್ದಂಥ ವ್ಯಕ್ತಿ, ನಾವು ವೇದಿಕೆನ ನಾವು ಬರ್ತೀವಿ ಅಂತ ನಾನೇನು ಅನ್ಕೊಂಡಿರ್ಲಿಲ್ಲ. ಇವತ್ತು ನಾಡಪ್ರಭು ಕೆಂಪೇಗೌಡರ ಸೇವೆಯನ್ನು ಸಲ್ಲಿಸಲಿಕ್ಕೆ, ಅವರ ಕೀರ್ತಿ, ಅವರ ಸಾಧನೆ, ಅವರಿಗೆ ಗೌರವ ಸಲ್ಲಿಸುವಂತ ಅವಕಾಶಗಳು ಚುನಾಯಿತ ಪ್ರತಿನಿಧಿಗಳಾಗಿ ಸರ್ಕಾರದ ಒಂದು ಜವಾಬ್ದಾರಿಯನ್ನು ಹೊತ್ತು ಕೆಲಸ ಮಾಡುವಂತ ಭಾಗ್ಯ ನಮಗೆಲ್ಲ ಸಿಕ್ಕಿತ್ತು. ಆ ಒಂದು ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ ನಾಡಪ್ರಭು ಕೆಂಪೇಗೌಡರು ಅಂದ್ರೇನೆ ಸಮೃದ್ಧಿ. ಹಾಗಾಗಿ ಅವರ ಒಂದು ಪ್ರತಿಮೆ ಹೆಸರೇ ಪ್ರಗತಿಯ ಪ್ರತಿಮೆ, ಸ್ಟ್ಯಾಚ್ಯೂ ಆಫ್ ಪ್ರಾಸ್ಪರಿಟಿ. ಇಡೀ ವಿಶ್ವಕ್ಕೆ ಒಂದೇ ಸಂದೇಶ, ಕೆಂಪೇಗೌಡರು ಅಂದ್ರೆ ಸಮೃದ್ಧಿ. ಹಾಗಾಗಿ ಎಲ್ಲ ಕಡೆ ಸಮೃದ್ಧಿಯನ್ನು ಪಡಿಬೇಕು. ಇವತ್ತು ನಾವ್ ಯಾಕೆ ಜಯಂತ್ಯೋತ್ಸವವನ್ನು ಆಚರಿಸ್ತೀವಿ? ಸುಮ್ಮನೆ ಆಚರಿಸಲ್ಲ. ಇವತ್ತೇನು ಕೆಂಪೇಗೌಡರು ಬಂದು ನೋಡ್ತಾರೆ ಅಂತ ಅಲ್ಲ, ಕೆಂಪೇಗೌಡರು ಮಾಡುವಂತ ಕೆಲಸಗಳು, ಅವ್ರು ಯಾವ ರೀತಿ ಕೆಲಸಗಳನ್ನ ಜನಪರವಾಗಿ ಮಾಡಿದ್ರು, ಆ ಜನಪರವಾಗಿ ಮಾಡುವಂತ ಕೆಲಸಗಳನ್ನ ಪ್ರತಿಯೊಬ್ಬ ನಾಡಪ್ರಭು ಕೆಂಪೇಗೌಡರ ಅಭಿಮಾನಿಗಳು ತಮ್ಮ ಜೀವನದಲ್ಲಿ ಅವರು ಸಹ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಸ್ಫೂರ್ತಿನ ಪಡೆಯಕ್ಕೆ ಇವತ್ತು ಈ ಸಭಾಂಗಣ ನಾಡಪ್ರಭು ಕೆಂಪೇಗೌಡರ ಹೆಸರಲ್ಲಿ ನಾಮಕರಣ ಆಗಿರುವಂತಹ ಒಂದು ಸಭಾಂಗಣ. ಹಾಗಾಗಿ ಇವತ್ತು ನಮ್ಮ ಮಕ್ಕಳಿಗೆ ಏನ್ ಹೇಳ್ತೀವಿ, ನಮಗೇನ್ ತಿಳಿಸ್ಕೋತೀವಿ, ನಾವೇನ್ ಸಂದೇಶ ತಗೊಂಡು ಹೋಗ್ತೀವಿ?
ಬೇರೆ ದಿನ ಮಾಡ್ತೀರಿ ಅಂತ. ಅದಕ್ಕೆ ಹಲವಾರು ಹೇಳಿದ್ರು, ಈ ತರ ಈ ತರ ಇದೆ, ಮುಂದಿನ ದಿನದಲ್ಲಿ ಎಲ್ಲ ಒಟ್ಟಿಗೆ ಸೇರಿ ಅದೇ ದಿನ ಆಚರಿಸೋಣ, ಈಗ ಸದ್ಯಕ್ಕೆ ಇದೇ ತರನೇ ಇರಲಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ರಾಜಕಾರಣಿಗಳು ನಾಡಪ್ರಭು ಕೆಂಪೇಗೌಡರನ್ನ ನೆನ್ಸ್ಕೊಳ್ದೆ ಇರಕ್ ಸಾಧ್ಯನೇ ಇಲ್ಲ. ಇವತ್ತು ದೇಶ ವಿದೇಶಗಳಲ್ಲಿ ಬೆಂಗಳೂರು ಅಂತ ಹೇಳ್ತಾರೆ ಅಂದ್ರೆ ನಾಡಪ್ರಭು ಕೆಂಪೇಗೌಡಜಿಯವರು ಇಲ್ಲ ಅಂದಿದ್ರೆ ಬೆಂಗಳೂರನ್ನ ಯಾರು ನೆನ್ಸ್ಕೊಂತಾನೆ ಇರಲಿಲ್ಲ. ಅದಕ್ಕೋಸ್ಕರ ನಾಡಪ್ರಭು ಕೆಂಪೇಗೌಡರು ನಮಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಎಲ್ಲ ಕಮ್ಯುನಿಟಿಗೂ ಅನುಕೂಲ ಆಗ್ಬೇಕಂತೇಳಿ ಇವತ್ತು ನೀವು ನೋಡಿದಿರಿ, ಗಾಡಿನ ಬೀದಿ ಇರ್ಬೋದು, ಜಟ್ ಬೀದಿ ಇರ್ಬೋದು, ಎಲ್ಲ ಜನಾಂಗ BVK Iyengar ರಸ್ತೆಗಳು, ಇವೆಲ್ಲ ರಸ್ತೆಗಳೆಲ್ಲ ಎಲ್ಲ ತಿರುಪೇಟೆ, ಚಿಕ್ಕಪೇಟೆ, ಬಳೆಪೇಟೆ ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು ನಾಡಪ್ರಭು ಕೆಂಪೇಗೌಡರು. ಇವತ್ತೇನು ನಾವು ಮೆಜೆಸ್ಟಿಕ್ ಬಸ್ ನಿಲ್ದಾಣ ನೋಡ್ತಾ ಇದ್ದೀರಿ, ಅದಕ್ಕೆ ಹಿಂದೆ ಹೆಸರು ಕೆಂಪಾಂಬುದಿ ಕೆರೆ ಅಂತ ಹೇಳ್ಬಿಟ್ಟು ಹೇಳಿ, ಅದು ನಾಡಪ್ರಭು ಕೆಂಪೇಗೌಡರು ಸೇರಿರ್ತಕ್ಕಂಥದ್ದು. ಅವರ ಜೀವನವನ್ನೇ ಬೆಂಗಳೂರು ಮತ್ತೆ ನಾಡಿನ ನಿರ್ಮಾಣಕ್ಕೋಸ್ಕರ ಮುಡುಪಾಗಿಟ್ಟಿದ್ದಾರೆ. ಅಂತವರ ಪ್ರತಿಮೆಯನ್ನ ನಾವು ಬಂಗಾರಪೇಟೆಯಲ್ಲಿ ಸಾವಿರಾರು ಎಕರೆ ಸರ್ಕಾರಿ ಜಾಗ ಇದ್ರೇನು ರಸ್ತೆಯಲ್ಲಿ ನಾವು ಅನಾವರಣ ಮಾಡೋದ್ರ ಮುಖಾಂತರ ಇನ್ನೂ ವಿಜೃಂಭಣೆಯಾಗಿ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಅಂತ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.